ಚಿಕ್ಕಬಳ್ಳಾಪುರ ಎಲ್ಲ ಕಡೆಯಿಂದ ನಮಗೆ ಅಭ್ಯರ್ಥಿಗಳು ಬಂದು ತಮ್ಮ ಆಸಕ್ತಿಯನ್ನು, ತಮ್ಮ ಅರ್ಜಿ ಫಾರ್ಮ್ಗಳನ್ನ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ಮಾಹಿತಿಯನ್ನು ಕೊಡಲಿಕ್ಕೂ ನಾವು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಹೆಚ್ಚು ಮಾಡ್ತೀವಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಡೆಸ್ಕೊಳ್ಬೇಕಾದ್ರೆ ಕೇಳ್ಕೊಳ್ತೇನೆ.
ಈ ಒಂದು ಮರು ವಿವಾಹಕ್ಕೆ ಸಂಬಂಧಪಟ್ಟಂತೆ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಶ್ರೀನಿವಾಸರವರು ಮಾತಾಡಬೇಕು ಅಂತ ಅಂದ್ಬಿಟ್ಟು ನಾನು
ಆಮೇಲೆ ಯಾವುದೇ ಜಾತಿಗಿದು ಸೀಮಿತ ಆಗಿಲ್ಲ, ಅದು ಎರಡನೇದು. ಈಗ ತಾವು ಯಾರು ಮೊದಲನೇ ಸರಿ ಬರ್ತಾ ಇದ್ದೀರಿ, ಮಾತಾಡಿ, ತಮ್ಮ ವಿವರಗಳನ್ನ ಕರೆಕ್ಟಾಗಿ ಹೇಳಿ, ನಾವು ಕೇಳ್ತೀವಿ. ತಮ್ಮ ಹೆಸರು, ವಯಸ್ಸು, ಊರು, ಯಾವ ರೀತಿಯ ಸಂಗಾತಿಯನ್ನು ಬಯಸ್ತೀರಿ, ಪುರುಷರಾದರೆ ಮಹಿಳೆಯರ ಬಗ್ಗೆ ಏನು ಆಶಯವನ್ನು ಬಯಸ್ತೀರಿ, ಮಹಿಳೆಯರಾದರೆ ಪುರುಷರು ಯಾವ ರೀತಿ ಇರ್ಬೇಕಂತ ಬಯಸ್ತಾರೆ ಅದನ್ನು ಹೇಳಿ, ವಿದ್ಯಾಭ್ಯಾಸ ಅಂತವೆಲ್ಲ ಹೇಳಿ. ಕೊನೆಗೆ ನಮಗೆ ಇಂಥ ಸಂಗಾತಿ ಬೇಕು ಅಂತ ಕೇಳಿದಾಗ ಜಾತಿ ಮುಖ್ಯ ಪ್ರಶ್ನೆ ಬರುತ್ತೆ. ಅವಾಗ ಹೆಚ್ಚು ಜನ ಹೇಳ್ತಾರೆ ಸ್ವಜಾತಿ ನಮಗೆ ಆದ್ಯತೆ ಅಂತಾರೆ. ಓಕೆ, ಜೊತೆಗೆ ಅದಕ್ಕಿಂತ ಸ್ವಲ್ಪ ಹೆಚ್ಚು ವಿಸ್ತರಣೆ ಮಾಡೋದಾದ್ರೆ ನಮಗೆ ಎಂಥದ್ದು ಸಸ್ಯಾಹಾರಿ ಯಾರಾದರೂ ಪರವಾಗಿಲ್ಲ, ಬ್ರಾಹ್ಮಣ ಇದ್ದಾಗ, ಲಿಂಗಾಯತ, ಜೈನ ಈ ಥರ ಇದ್ರೂ ಪರವಾಗಿಲ್ಲ, ಸಸ್ಯಾಹಾರಿ ಇದ್ದಾಗ ಪಾಸಿಟಿವ್ ಜನ ಯಾವ್ದಾದ್ರು ಆಗಲಿ ಅಂತ ಹೇಳ್ತಾರೆ. ಆಮೇಲೆ ಮುಂದುವರೆದು ನಮಗೆ ಮಾತ್ರ SC ST ಬೇಡಪ್ಪ ಅಂತ ಹೇಳ್ತಾರೆ. ದಯಮಾಡಿ ಅದು ಯಾರು ಆ ಥರ ಮಾತಾಡಕ್ಕೆ ಹೋಗ್ಬೇಡಿ. ಈ ಮದುವೆ ಅನ್ನೋದು ನಿಮ್ಮ ವೈಯಕ್ತಿಕ ಆಯ್ಕೆ, ಅದು ನಾವು ಯಾರು ಏನು ಪ್ರೋತ್ಸಾಹ ಅದು ಒತ್ತಾಯ ಮಾಡೋದಿಲ್ಲ. ಅದು ಬಹಿರಂಗಗಳ ಅಷ್ಟು ಒಂಥರ ಸೂಕ್ತ ಅಲ್ಲ ಅಲ್ವಾ? ಓಪನ್ ಒಂಥರ ಆಯ್ತದ ಅಸ್ಪೃಶ್ಯತಾ ಆಚರಣೆ ವಿಚಾರ ಥರ ಆದಂಗೆ ಆಗುತ್ತೆ. ಅದಾಗದ್ ಬೇಡ. ನಿಮಗೆ SC ST ಬೇಡ ಅಂತ ಮನಸ್ಸು ಅನ್ಸಿದ್ರೆ ಇಟ್ಕೊಳ್ಳಿ ಅಷ್ಟೇ. ಬಂದಾಗ ಅಂದ್ರೆ ನೀವು ರಿಜೆಕ್ಟ್ ಮಾಡೋಕೆ ನಿಮ್ಗೆ ಯಾವತ್ತೂ ಸ್ವಾತಂತ್ರ್ಯ ಇದೆ ಅಲ್ವಾ? ಅದನ್ನ ಹೇಳೋದು ಬೇಡ. ಹೇಳಿ, ನಮಗೆ ಸಸ್ಯಾಹಾರಿ ಯಾವ್ದಾದ್ರು ಪರವಾಗಿಲ್ಲ, ಅಥವಾ ಮಾಂಸಾಹಾರಿ ಯಾರಾದ್ರೂ ಪರವಾಗಿಲ್ಲ, ನಮ್ಗೆ ಏನು ಜೀವನ ಸಂಗಾತಿ ಸಿಗ್ತಾರೆ, ಮಕ್ಕಳು ಇದ್ರೂ ಪರವಾಗಿಲ್ಲ, ಇಲ್ಲದಿದ್ರೂ ಪರವಾಗಿಲ್ಲ, ಈ ಥರ ವಿವರಗಳನ್ನ ಕರೆಕ್ಟಾಗಿ ಹೇಳಿ. ಹಂಗೆ ಸಂಕ್ಷಿಪ್ತವಾಗಿ ಹೇಳಿ, ತಮ್ಮ ವಿವರ ಹೇಳಿ. ಯಾರು ಇವಾಗ ಹೊಸದಾಗಿ ಬಂದಿದ್ದೀರಿ ಅವ್ರು ಇದನ್ನು ಗಮನಿಸಿ ಮಾತಾಡಿ ಅಂತ ಕೇಳ್ಕೊತೀನಿ.
ಒಂದು ಅಪ್ಪು ಅಂತ ಹೇಳ್ಕೊಂಡು ಹಾರ್ಡ್ವೇರ್ ಶಾಪ್ ಓಪನ್ ಮಾಡ್ಕೊಂಡಿದ್ದೀವಿ. ನಾವು ಭದ್ರಾವತಿಲೇ ಇದೆ ಎಲ್ಲ ಪ್ರಾಪರ್ಟಿ ಎಲ್ಲ. ನಮ್ಮ ಭದ್ರಾವತಿಲೇ ಎಲ್ಲ ಬರೋದು.
ಯಾವ ಕಮ್ಯುನಿಟಿ ಬರುತ್ತೆ ನಿಮ್ಗೆ?
ನಾವು ಗೌಡಾಸ್ ಬರ್ತೀವಿ.
ಯಾವ ಕಮ್ಯುನಿಟಿ ಅವರು ಇಷ್ಟ ಆಗ್ತಾರೆ?
ಓಕೆ, ಯಾವ್ದೊಂದು.
ಆಮೇಲೆ ಇದು ಹೇಳಿಲ್ಲ, ಮೊದಲನೇ ಮದುವೆನ?
ಇಲ್ಲ, ಮೊದಲನೇ ಮದುವೆ.
ಅದೊಂದು ಇಂಪಾರ್ಟೆಂಟ್.
ಓಕೆ.
ಅದು 93 ಅಂತಂದ್ರೆ ಈಗ 32 ವರ್ಷ ನಡೀತಾ ಇದೆ ಅವ್ರಿಗೆ. SLC ಮಾಡ್ಕೊಂಡಿದ್ದಾರೆ, ಜೊತೆಗೆ ITIನೂ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಒಕ್ಕಲಿಗ ಜನಾಂಗಕ್ಕೆ ಬರ್ತಾರಂತೆ. ಯಾವುದೇ ಜಾತಿಯ ವಧು ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಸಕ್ತರು ಯಾರಾದರೂ ಇದ್ದರೆ ನೀವು ಇನ್ನು ಹೆಚ್ಚಿನ ವಿವರವನ್ನು ನೀವು ಕೇಳಬಹುದು, ಅವಾಗ ಅವರೇ ಹೇಳ್ತಾರೆ.
ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಜಾತಿ ರೆಡ್ಡಿ ಬರುತ್ತೆ. ಹುಡುಗಿ ಯಾವ ಜಾತಿ ಆದರೂ ಪರವಾಗಿಲ್ಲ. ಮನೆ ಕೆಲಸ, ಮನೇಲಿದ್ರು ಓಕೆ, ಕೆಲ್ಸಕ್ಕೆ ಹೋದರೂ ಓಕೆ. ಆಮೇಲೆ ನನ್ನ ಮೊದಲನೇ ಮದುವೆ ಇದು.
ವಯಸ್ಸು ಎಷ್ಟು?
33.
ನೀವು ಶಿವಮೊಗ್ಗದಲ್ಲಿದ್ದೀರಿ?
ನಾನು ಶಿವಮೊಗ್ಗದಲ್ಲೇ ಇರೋದು, ಬಾಡಿಗೆ ಮನೆ, ತಾಯಿ ಒಬ್ಬರೇ ಇರೋದು.
ನಮ್ಮ ನೇಟಿವ್ ಪ್ಲೇಸ್ ಯಾವುದು ಅಂದರೆ?
ಶಿವಮೊಗ್ಗ.
ಶಿವಮೊಗ್ಗ. ಯಾವುದೇ ಜಾತಿಯ ವಧು ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ ಕೆಲಸ ಮಾಡ್ತಾ ಇದ್ರು ಹುಡುಗಿ ಪರವಾಗಿಲ್ಲ, ಕೆಲಸ ಹೋಗೋದಿಲ್ಲ ಮನೆಯಲ್ಲೇ ಇರ್ತೀವಿ ಅಂತಾದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ತಾವು ಏನು ಹಾಲಿ ವರ್ಕ್ ಮಾಡ್ತಾ ಇದ್ದೀರಿ ಅಂದ್ರೆ?
ಜಾಯ್ಲುಕಾಸಲ್ಲಿ ಡೋರ್ ಮ್ಯಾನ್ ಕೆಲಸ ಮಾಡ್ತೀನಿ.
ಜಾಯ್ ಆಲುಕಾಸಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತೆ. ಹೆಚ್ಚಿನ ಮಾಹಿತಿ ಏನಾದರೂ ಇದ್ರೆ ವಧು ಕಡೆಯವರು ಬೇಕಾದ್ರೆ ಕೇಳಬಹುದು, ನೇರವಾಗಿ ನಿಮಗೆ ಉತ್ತರ ಸಿಗುತ್ತೆ ಅಂತ.
ಇನ್ನೊಂದು, ನೀವು ಮೊದಲನೇ ಮದುವೆ ಅಂತೀರಿ, ಹೆಣ್ಣು ಕೂಡ ಮೊದಲನೇದಾಗಿರ್ಬೇಕಾ? ವಿಧವೆ ಆದ್ರೂ ಪರವಾಗಿಲ್ವಾ?
ವಿಧವೆ ಆದರೂ ಪರವಾಗಿಲ್ಲ.
ವಿಚ್ಛೇದನ ಆಗ್ತಲ್ಲ, ಅದಾದ್ರೂ ಪರವಾಗಿಲ್ಲ.
ಆ ಥರ ಏನಿಲ್ಲ.
ಅದೊಂದು ಇಂಪಾರ್ಟೆಂಟ್.
ನೋಡಿ, ವಿಚ್ಛೇದನ ಆಗಿದ್ರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ವಿಧವೆ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ವಿಧವೆ ಆದ್ರೂ ಪರವಾಗಿಲ್ಲ ಅಂತ.
ಜೊತೆಗೆ ಅವರು ದೊಡ್ಡ ಮನಸ್ಸಿನಿಂದ ಒಪ್ಕೊಳ್ತಾ ಇದ್ದಾರೆ. ಯಾರಾದರೂ ಆಸಕ್ತರು ಇದ್ರೆ ನೀವು ಅವರನ್ನ ನೇರವಾಗಿ ಪ್ರಶ್ನೆಗಳನ್ನ ಕೇಳ್ಬೋದು, ಅಥವಾ ಇಲ್ಲಿ ಕೇಳೋದು ನಾನು ಆಗೋದಿಲ್ಲ ಅಂತ ಅನ್ನೋದು ನಂತರದಲ್ಲೂ ಬೇಕಾದ್ರೆ ಕೇಳ್ಬೋದು, ಸಮಾಲೋಚನೆ ಇರುತ್ತೆ ಅಂತ.
ಗಮನಿಸ್ಕೊಳ್ಳಿ ಅಷ್ಟೇ, ಬೇಕಾದವರು ಗಮನಿಸ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ.
ನಾನು ಎರಡು
ಜೋರಾಗಿ ಮಾತಾಡಿ,
ಭದ್ರಾವತಿಯಿಂದ ಬಂದಿದ್ದೀನಿ.
ಗಲಾಟೆ ಮಾಡಬಾರ್ದು.
ಭದ್ರಾವತಿಯಿಂದ ಬಂದಿರೋದು.
ಬೇರೆಯವ್ರ ಶಬ್ದ ಮಾಡಬೇಡಿ.
ಲಾಸ್ಟ್ ಎರಡು ಟೈಮ್ ಬರೋಕ್ಕಾಗಲಿಲ್ಲ ಬೇರೆ ಕೆಲಸದಿಂದ. ನಾನು ಇದು ಎರಡನೇ ವಾರಕ್ಕೆ ಬಂದಿರೋದು. ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಂದು ತಿಂಗಳಿಗೆ 26,000 ರೂಪಾಯಿ ಸಂಬಳ ಬರುತ್ತೆ. ಅಡಿಕೆ ತೋಟ 1.5 ಎಕರೆ ಇದೆ. ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಜೊತೆಯಲ್ಲಿ ಸ್ವಂತ ಮನೆ ಇದೆ.
ಮೊದಲನೇ ಮದುವೆನ ತಮ್ಮದು?
ಅಲ್ಲ, ಎರಡನೇದು ಈಗ.
ಎರಡನೇ ಮದುವೆ.
ಹಾಂ, ಮೊದಲನೇದು ಡೈವರ್ಸ್ ಆಗಿದೆ, ಕ್ಲಿಯರ್ ಆಗಿದೆ, ಮಕ್ಕಳಿಲ್ಲ.
ವಯಸ್ಸು. ಭದ್ರಾವತಿಯ ಫ್ಯಾಕ್ಟ್ರಿನಲ್ಲಿ, ಯಾವ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡ್ತೀರಿ?
Vasavi foundry sir.
ಹಾ?
Vasavi foundry.
Vasavi ಫೌಂಡ್ರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು 24,000 ಅಂತ ಅಂದ್ರೆ ಅಲ್ಲ, 24,000ದಷ್ಟು, ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಇನ್ಕಮ್ ಬರ್ತಾ ಇದೆ, ಸ್ಯಾಲ್ರಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಮೊದಲನೇ ಮದುವೆ ಡೈವೋರ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾವುದೇ ಜಾತಿ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ತಮ್ಮ ಮಾಹಿತಿಯ ಒಂದು ಫಾರಂನಲ್ಲಿ ಅವರು ಕೊರಮ ಜನಾಂಗಕ್ಕೆ ಸೇರಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಸಕ್ತರು ಯಾರಾದರೂ ಇದ್ರೆ ನೀವು ಹೆಚ್ಚಿನ ವಿವರವನ್ನು ಪಡ್ಕೋಬಹುದು.
ಸರ್, ನನ್ನ ಹೆಸರು ನಾಗಪ್ರಸಾದ್ ಅಂತ.
ಕೇಳಿಸ್ಕೊಳ್ಳಿ ದಯಮಾಡಿ.
PUC ಓದಿದ್ದೀನಿ. ಮೊದಲನೇ ಮದುವೆ.
ಯಾವ ಊರು ತಮ್ಮದು?
ಶಿವಮೊಗ್ಗ.
ಶಿವಮೊಗ್ಗ. ಏನು ವರ್ಕ್ ಮಾಡ್ತೀರಾ?
ಬಟ್ಟೆ ಅಂಗಡಿ.
ಬಟ್ಟೆ ಅಂಗಡಿ. ನಿಮ್ಮದೇ ಸ್ವಂತ ಬಟ್ಟೆ ಅಂಗಡಿ?
ಸ್ವಂತ ಬಟ್ಟೆ ಅಂಗಡಿ.
ಎಷ್ಟು ಆದಾಯ ಇದೆ ಅಂದಾಜು ಒಂದು ತಿಂಗಳಿಗೆ?
ಅದು 40,000.
40,000.
ಒಂದು 40,000 ಇನ್ಕಮ್.
ಯಾವ ಕಮ್ಯುನಿಟಿಗೆ ಬರ್ತೀರಿ ನೀವು?
ಜೈನ್ ಕಮ್ಯುನಿಟಿ.
ಜೈನ್.
ನಿಮಗೆ ಯಾವ ಕಮ್ಯುನಿಟಿಯವರಾದರೂ ಪರವಾಗಿಲ್ವಾ ಅಥವಾ ನಿಮ್ಮದೇ ಕಮ್ಯುನಿಟಿಯವ್ರು ಆಗಬೇಕಾ?
ಲಿಂಗಾಯತ ಆದರೂ ಪರವಾಗಿಲ್ಲ. ಲಿಂಗಾಯತ ಆದರೂ ಪರವಾಗಿಲ್ಲ, ಜೈನರಾದರೂ ಪರವಾಗಿಲ್ಲ.
ಲಿಂಗಾಯತರಾದರೂ ಪರವಾಗಿಲ್ಲ. ಅಂದರೆ ನಿಮಗೆ ವೆಜಿಟೇರಿಯನ್ನು ಬೇಕು, ಸಸ್ಯಾಹಾರಿಗಳು.
ವೆಜಿಟೇರಿಯನ್ನೇ ಬೇಕು.
ತಿಂಗಳಿಗೆ ಸುಮಾರು 40,000 ರೂಪಾಯಿವರೆಗೆ ಆದಾಯ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅವರಿಗೆ ಆದಷ್ಟು ನಾನ್ ವೆಜಿಟೇರಿಯನ್ ಬೇಡ, ವೆಜಿಟೇರಿಯನ್ ಆಗಿರಬೇಕು. ಲಿಂಗಾಯತರು ಅಥವಾ ಅವ್ರದೇ ಕಮ್ಯುನಿಟಿಯವರು ಅಥವಾ ಬ್ರಾಹ್ಮಣ ಜನಾಂಗಕ್ಕೆ ಸೇರಿದವರಾಗಿದ್ದನ್ನು ಆಗಿರಬಹುದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ವೆಜಿಟೇರಿಯನ್ ಆಗಿರಬೇಕು ಅಂತಕ್ಕಂಥದ್ದು ಅವರ ಬಯಕೆ. ಯಾರಾದರೂ ಆಸಕ್ತರು ಕೇಳೋದಿದ್ರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂತಾದ್ರೆ ನೇರವಾಗಿ ಅವರ ಹತ್ರನೂ ಮಾತಾಡ್ಬೋದು. ಇದು ಪ್ರಾಯಶಃ ಅವರು ಎರಡನೇ ಸರಿನೋ ಮೂರನೇ ಸರಿನೋ ಬರ್ತಾ ಇದ್ದೀರಿ ಅಂತ ಕಾಣ್ತಲ್ಲ, ಮೊದಲನೇ ಸರಿ ಬರ್ತಾ ಇದ್ದಾರೆ.
ಮೊದಲನೇ.
ಮೊದಲನೇ ಮದುವೆ ಹುಡುಗಿನೇ ಬೇಕು.
ನಾಗಪ್ರಸಾದ್ ಅವ್ರ ಬಗ್ಗೆ ಮಾತಾಡ.
ಅಲ್ಲ ಅಲ್ಲ, ಮದನ್. ಮದನ್.
ಮದನ್ ಆಮೇಲೆ ತಗೊಳ್ತೀನಿ.
ಅವಾಗಲೇ ಮಾತಾಡಿದ್ವಲ್ಲ.
ಹಾಂ, ಅವಾಗ ಮಾತಾಡಿದ್ದ.
ನೀವು ಅಂತ.
ಒಂದು ನಿಮಿಷ. ಮದನ್ ಅನ್ನೋರ ಬಗ್ಗೆ, ಮದನ್, ಹಾಂ ಹೇಳಿ.
ನಮಗೊಂದು ಮನೆ ಇದೆ ಸ್ವಂತ ಸರ್. ಒಂದು 10 ಸೈಟ್ ಇದ್ದಾವೆ. ಊರಲ್ಲೂ ಇದೆ ಆಸ್ತಿ, ಅಂದರೆ ಅದು ಆಮೇಲೆ ಇಲ್ಲಿರೋದು ಇಷ್ಟು. ಒಂದು ಕಾರಿದೆ, ಸ್ವಂತ ಬಿಸ್ನೆಸ್ ಇದೆ. ಒಂದು ಒಳ್ಳೆ ಮನೆ ಹುಡುಗಿ ಆಗಬೇಕು.
ಬಡವರಾದರೂ ಪರವಾಗಿಲ್ಲ ಸರ್, ನಾವೇ ಮಾಡ್ಕೊತೀವಿ.
ಅಂದರೆ ಮೊದಲನೇ ಮಹಿಳೆನ ಡೈವರ್ಸು ಆ ಥರ
ಹ್ಞೂ. ಹಾಂ, ಬೇಡ ಸರ್.
ಅದನ್ನು ಬರ್ದಂಗೆ ಇಲ್ಲಿ ಬರೀಬೇಕದನ್ನ ಕರೆಕ್ಟಾಗಿ.
ಸಮಾಜ ಭಾಳ ಕಷ್ಟ ಇದೆಯಲ್ಲ ಈಗ. ಒಂದು ಏನೇ ಆದ್ರೂ ಮದುವೆ ಒಂದ್ಸರಿ ಆಯ್ತು ಅಂದಮೇಲೆ ಬೇರೆದಕ್ಕೆ ಮಾತಾಡ್ತಾರೆ ಅನ್ನೋ ಒಂದು ಭಾವನೆಯಿಂದ ಹುಡುಗರು ಕೆಲವರು ತುಂಬ ಸಂಕೋಚ ಆ ಥರನೂ ಇದೆ ಇಲ್ಲಿ. ಹಾಗಾಗಿ ಹೆಣ್ಮಕ್ಳಿದ್ರೆ ನೋಡಿದಾಗ ನೋಡಿದಾಗ ಅವರು ಅದಕ್ಕೆ ಏನೋ ತಿಳಿಸ್ಬೋದು, ಆ ಥರನೂ ಅಂದ್ಕೊಳ್ತಾರೆ ವರಗಳು.
ಬರ್ತೇನೆ. ಪ್ರದೀಪ್.
ಅದಿದ್ದರೆ
ಪ್ರದೀಪ್ ಅವರು ಇದಲ್ಲ.
ಇದ್ದಾರೆ ಎಲ್ಲ ಈ ಥರ ಅಟೆಂಡ್ ಮಾಡಿರಲ್ಲ ಅನ್ಕೋತಾರೆ.
ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಶಿಡ್ಡಿಹಳ್ಳಿ ಅಂತ. ನಮ್ಮ ಅಕ್ಕನ ಮಗಳು ಬೇರೆ ಜಾತಿನ ಇಷ್ಟಪಡ್ತಾ ಇದ್ಲು 3 ವರ್ಷದಿಂದ. ಅದು ತಂದೆ ತಾಯಿಗೆ ಗೊತ್ತಾಗಿ ನನಗೆ ಬಲವಂತವಾಗಿ ಮದುವೆ ಮಾಡಿದ್ರು. ಅವಳು ಮದುವೆ ಆದ ತಕ್ಷಣ ನಂಗೆ ಬದುಕಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅವ್ರ ಮನೆಗೆ ಹೋದ್ಲು. ಹೋಗಿ ಆದ್ಮೇಲೆ ಮತ್ತೆ ನಮಗೂ ಇಷ್ಟ ಇದ್ದಿದ್ದಿಲ್ಲ, ನಾನು ಸುಮ್ಮನಾದೆ. ಹಂಗಾಗಿ.
ಮೊದಲನೇ ಮದುವೆ ಅಂತ್ಯ ಆಯಿತು.
ಹಾಂ, ಮೊದಲನೇದು ಅವ್ರು ಮದುವೆ ಆದ ತಕ್ಷಣ ಎರಡನೇ ದಿನನೇ ಹೋಗ್ಬಿಟ್ಲು ಅವಳು.
ಅದು ಕಾನೂನು ಪ್ರಕಾರ ಬೇರೆ ಆಯ್ತಾ?
ಹಾಂ, ಬೇರೆ ಆಯ್ತು, ಡೈವರ್ಸ್ ಪತ್ರ ಇತ್ತು.
ಸಿಕ್ತಾ?
ಹಾಂ, ಎಲ್ಲ ಸಿಕ್ಕಿದೆ.
ಓಕೆ.
ಓಕೆ, ಎಲ್ಲ ಕೆಲಸನೂ ಮಾಡ್ತಾನೆ.
ಅಂದರೆ ಅಡ್ವೊಕೇಟ್ ಮುಖಾಂತರ ಏನೋ ಮಾಡಿಸ್ಕೊಂಡಿದ್ದಾರೆ.
ಮರ ಕಡಿಯೋದು, ಅಡಿಕೆ ಮರಕ್ಕೆ ಔಷಧಿ ಹೊಡೆಯೋದು, ಕಳೆ ಮಿಷನ್ ಹೊಡೆಯೋದು.
ಅಲ್ಲ, ಅಡ್ವೊಕೇಟ್ ಮೂಲಕ ಅದು ಡೈವರ್ಸ್ ಮಾಡಿರೋದಾ ಅಥವಾ ಜಡ್ಜೆ ಮಾಡಿದ್ರು?
ಹಾಂ, ಕೋರ್ಟಲ್ಲಿ ಆಗಿದೆ.
ಕೋರ್ಟಲ್ಲಿ.
ನಾನು ಟಿಕೆಟ್.
ಮಕ್ಕಳೇನಿಲ್ಲ. ನಾನು ನಮ್ಮ ತಾಯಿ ಇಬ್ಬರೇ ಇದ್ವಿ. ಮೇಲ್ಗಡೆ ಅಣ್ಣ ಅತ್ತಿದ್ವಿ. ಎರಡು ಮನೆ ಇದ್ದಾವೆ. ಒಂದು 140 ಅಡಿ ಉದ್ದ ಸೈಟ್ ಇದೆ. ಆಮೇಲೆ ಟಾಟಾ ಕಂಪ್ನೀಲಿ ಒಂದು 25 ವರ್ಷ ಆಯ್ತು ವರ್ಕ್ ಮಾಡಿದ್ದೀನಿ. ಕಣ್ಣನ್ ದೇವನು ಟಾಟಾ ಸಾಲ್ಟಲ್ಲಿ. ಈಗ ಒಂದು ಇಯರಿಂದ ಪೆಪ್ಸಿಕೋ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ತಿಂಗಳ ಒಂದು 25ರಿಂದ 30 ಸಾವಿರ ಸ್ಯಾಲ್ರಿ ಬರುತ್ತೆ. ಈಗ ತಾಯಿ ತೀರಿ 4 ತಿಂಗಳಾಯಿತು. ಮನೇಲಿ ಯಾರೂ ಇಲ್ಲ, ಒಬ್ಬನೇ ಇರೋದು. ಒಂದು ಸೆಕೆಂಡ್ ಮ್ಯಾರೇಜ್, ಒಂದು ಕನ್ಯೆ ಹುಡುಕ್ತಾ.
ಕೊಟ್ಟಿದ್ರಲ್ಲ ಅಪ್ಲಿಕೇಶನ್
ನಾನು retired office superintendent, BSNL Davanagere. ನಾನು ನನ್ನ ಮಿಸಸ್ಸು ಸುಮಾರು ಇವಾಗ 9 ತಿಂಗಳಿಂದ ಅಕಸ್ಮಾತಾಗಿ ವಾಕಿಂಗ್ ಹೋದಾಗ ಮರಣ ಹೊಂದಿದರು. ಹೀಗಾಗಿ ನಾನು ಇವಾಗ ಒಬ್ಬನೇ ಇರೋದರಿಂದ ನನಗೆ ಸಂಗಾತಿ ಬೇಕು ಅಂತ ಹೇಳಿ ನಾನು ಬಯಸಿದ್ದೇನೆ. ಮತ್ತು ನನ್ನ ವಯಸ್ಸು 65. ಮತ್ತು ನನಗೆ ಸಂಬಳ 47,000ವರೆಗೆ ಸಂಬಳ ಬರ್ತದೆ. ಸ್ವಂತ ಮನೆ ಇದೆ. ಆಮೇಲೆ ಜಾತಿ ಯಾವುದಾದ್ರೂ ಪರವಾಗಿಲ್ಲ, ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇ. ಆದರೆ ಮಗು ಇರಬಾರ್ದು ಅಷ್ಟೇ. ಆ ಒಂದು ಏಜ್ ಗ್ರೂಪ್ನಲ್ಲಿ ನಾನು ಇಷ್ಟಪಡ್ತೇನೆ. ಅಂಥವ್ರು ಯಾರಾದರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಸರ್, ನಿಮ್ಮ ಮಕ್ಕಳು?
ಮಕ್ಕಳು ಅಂದರೆ ಒಬ್ಬಳೇ ಮಗಳಿದ್ದಾಳೆ. ಅವಳು ಮದುವೆಯಾಗಿ ಹುಬ್ಳಿಯಲ್ಲಿ ಇರ್ತಾಳೆ. ಅವಳಿಗೆ 3 ಜನ ಮೊಮ್ಮಕ್ಕಳಿದ್ದಾವೆ. ಅವಳಿಗೆ ನಮ್ಮ ಕಡೆ ಬರಲಿಕ್ಕೆ ಇಷ್ಟ ಇಲ್ಲ. ಹೀಗಾಗಿ ಅವರು ಅವ್ರ ಸಂಸಾರ ಅವರಿಗೆ. ಈಗ ನಾನು ಒಬ್ಬನ ಇರೋದ್ರಿಂದ, ಒಬ್ಬಂಟಿಯಾಗಿರೋದ್ರಿಂದ ನನಗೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕೆ ನನಗೆ ಸಂಗಾತಿ ಬೇಕು ಅಂತ ಬಯಸಿ ಬಂದಿದ್ದೇನೆ. ಕಾಸ್ಟ್ ಯಾವುದಾದ್ರೂ ಪರವಾಗಿಲ್ಲ, ಸಹಬಾಳ್ವೆ ಸಹಜೀವನದಲ್ಲಿ ನನಗೆ ಆಸಕ್ತಿ ಇದೆ.
ಜಾತಿ ಯಾವುದೇ ಆದರೂ ಚಿಂತೆ ಇಲ್ಲ, ಒಟ್ಟು ಹೊಂದ್ಕೊಂಡು ಹೋಗೋರು ಇದ್ದರೆ, ಮಕ್ಕಳು ಇಲ್ಲದವರಾದರೆ ಆಗ್ಬೋದು.
ಶಿವಮೊಗ್ಗದಲ್ಲೇ ಸೆಟ್ಲ್ ಆಗಿದ್ದೀರಾ?
ಇಲ್ಲ, ನಂದು ಊರು ದಾವಣಗೆರೆ.
ಅಲ್ಲೇ settle ಆಗಿದ್ದೀರಾ?
BSNL Davanagere. ಸ್ವಂತ ಮನೆ ಇದೆ.
ಸರಿ.
ಪೆನ್ಷನ್ ಬರ್ತದೆ 47,000.
ಸರ್, ಸಸ್ಯಾಹಾರಿನ ಮಾಂಸಾಹಾರಿ?
ಸಸ್ಯ ನಾವು ಹಿಂದೂ ಸಮಗಾರ ಕಾಸ್ಟ್.
ಮಾಂಸಾಹಾರಿ.
ಮಾಂಸಾಹಾರಿ, ಸಸ್ಯಾಹಾರಿ ಎಲ್ಲವೂ ನಡೀತದೆ. ಬರೋರು ಯಾವುದಾದ್ರೂ ನಡೀತದೆ, ನಮಗೇನು ಜಾತಿ ಒಂದು ಇದು ಇಲ್ಲ.
ಇಲ್ಲೇ ಶಿವಮೊಗ್ಗದವರು. ಮೊನ್ನೆ ಮನೆಯವರು ಜನವರಿಯಲ್ಲಿ ಎಕ್ಸ್ಪೈರ್ಡ್ ಆದರು. ಅವರು ಹೆರಿಗೆ ಟೈಮಲ್ಲಿ ಕೋಮಕ್ಕೆ ಹೋಗಿ ಮಗುನೂ ಎಕ್ಸ್ಪೈರ್ಡ್ ಆಗಿತ್ತು. ಅವರು ಕೋಮಾದಲ್ಲಿದ್ದರು. ಅವ್ರ ಅತ್ತೆ, ನಮ್ಮ ಅತ್ತೆ ಮನೇಲೇ ನೋಡ್ಕೊತಿದ್ರು. ಮೊನ್ನೆ ಜನವರಿಯಲ್ಲಿ ರೀಸೆಂಟಾಗಿ ಎಕ್ಸ್ಪೈರ್ಡ್ ಆದರು. ಅದಕ್ಕೆ ನಾನು ಎರಡನೇ ಮದುವೆ ಇದು 42 ಏಜ್ ನಮ್ಮದು. ನಾನು ಅಪೋಲೋ ಕಂಪ್ನಿಯಲ್ಲಿರೋದು ಬೆಂಗಳೂರು, ಬಟ್ ವರ್ಕಿಂಗ್ ಮಾತ್ರ ಶಿವಮೊಗ್ಗ, ಚಿಕ್ಕಮಗಳೂರು ಇದು ಮ್ಯಾನೇಜರ್ ಆಗಿದ್ದೀನಿ. ಒಂದು 78,000 ಸ್ಯಾಲ್ರಿ.
ಬೇರೆ ಮಕ್ಕಳು
ನಮ್ಮ ಬಂಟ್ಸ್ ಶೆಟ್ಟಿ.
ಬೇರೆ ಮಕ್ಕಳು ಇರಲಿಲ್ಲ, ಇದೇ ಮೊದಲನೇದಾಗಿತ್ತು.
ಮೊದಲನೇ ಮಗು ಇದಕ್ಕೆ ಕೊರೋನಾ ಟೈಮಲ್ಲಿ ಹಂಗಾಗಿರೋದು.
ಮಗುನೂ ಇಲ್ಲ.
BP ಜಾಸ್ತಿ ಇದಾಗಿ ಅಷ್ಟು ಮಗುನೂ ಎಕ್ಸ್ಪೈರ್ಡ್ ಆಯಿತು 2 ದಿನಕ್ಕೆ. ಅವ್ರು ಮಾತ್ರ ಕೋಮಾದಲ್ಲಿದ್ರು 3-4 ವರ್ಷ.
ಅಪೋಲೋ
ರೀಸೆಂಟಾಗಿ.
ಅಪೋಲೋ ಏನು ಯಾವ ಕಂಪನಿ? ಟೈರ್ಸ್?
ಅಪೋಲೋ ಪೈಪ್ಸ್ ಅಲ್ಲಿ, Apollo pipes Bengaluru, Calcutta tubes private limited.
Sir, ವಯಸ್ಸು ಎಷ್ಟು ಸರ್?
42.
42.
ಯಾರೋ ಲಾಸ್ಟ್ ಟೈಮ್ ವಿಚಾರಿಸಿದ್ರಲ್ಲ ವಿಜಯಲಕ್ಷ್ಮಿ.
ನಿಮ್ಮ ವಿವರಣೆ ಹೇಳಿ.
ಅಲ್ಲ, ನಿಮ್ದು ಮದುವೆ ಉದ್ದೇಶ ಇದೆಯಾ?
ಉದ್ದೇಶ ಏನು ಹೇಳಿ?
ನೀವು ಪುನರ್ವಿವಾಹ ಆಗ್ಲಿಕ್ಕೆ ಬಂದಿರೋದಾ ಅಥವಾ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದಿರೋ ಸಂಕ್ಷಿಪ್ತವಾಗಿ? ಓಕೆ.
ಈಗ ಇಲ್ಲ, ನೀವು ವಿವರಣೆನೇ ಹೇಳಿ. ನೀವು LIC agent, ನಿಮ್ದು ಹೇಳಿ.
ನಾನು LIC agent. ಮನೆಯವ್ರ ಮನೆ ಎಕ್ಸ್ಪೈರಿ ಆದ ಹಾರ್ಟ್ ಅಟ್ಯಾಕ್ ಆಗಿ. ಹಾಗಾಗಿ ಸುರುವಲ್ಲಿ ಸ್ವಂತ ಅಗ್ರಿಕಲ್ಚರ್ ಇದೆ, ಇನ್ಕಮ್ ಇದೆ, ಸೋರ್ಸ್ ಆಫ್ ಇನ್ಕಮ್ ಆಲ್ mutual fund financial adviser ಇದೆ. ನಾನು 1 ಲಕ್ಷ ಮಂತ್ಲಿ ಇದೆ, ಒಂದು 7-8 ಮನೆಗಳಿದ್ದಾವೆ, ಅದೆಲ್ಲ ಏನು ತೊಂದರೆ ಇಲ್ಲ. ಸೊ ವಿಸಿಟ್ ಮಾಡಿ ಹಾಗೆ ಬಂದಿದೆ.
3 ಜನ ಹೆಣ್ಮಕ್ಳು, ಒಂದು ಮಗು, ಒಂದು ಹೆಣ್ಮಗಳು ಹೋಗ್ಬಿಟ್ಟಿದ್ದಾಳೆ, ಒಂದು ಮದುವೆ ಮಾಡಿಕೊಡ್ತಾ ಇದೆ, ಒಂದು ಹುಡುಗಿ ಓದ್ತಿದ್ದಾಳೆ.
ಯಾವ ಕ್ಯಾಟಗರಿ ಬರುತ್ತೆ?
ಅವರು ಲಿಂಗಾಯತ್ ಸರ್.
ಲಿಂಗಾಯತ್ 42 ಇಯರ್ಸಾ?
ಅಲ್ಲ, ನನಗೆ 50.
ನಿಮಗೆ 50. ಅಕಸ್ಮಾತ್ ಬೇಕಾದರೂ ಅದೇ ಏಜಿನವರು ಆದರೂ ಆಯ್ತು.
40-50 ಒಳಗೆ ನೀವು ಅಪ್ಲಿಕೇಶನ್ ಫಿಲಪ್ ಮಾಡಿ.
ನೀವು ಫಿಲಪ್ ಮಾಡಿದ್ರೆ
ಬಂದಿವಲ್ಲ, ಆಮೇಲೆ ಇವ್ರು ಬರ್ಲಿ ಅಂತ ವೇಟ್ ಮಾಡಿ.
ಆಯ್ತು.
ಕೊಡ್ತೀರಾ? ಆಯ್ತು.
ಇಲ್ಲೇನು ಸಂಕೋಚ ಮಾಡ್ಕೋಬೇಡಿ.
ಚಿತ್ರದುರ್ಗ ಊರು ನಮ್ಮದು. ಅಲ್ಲಿ ಅವರು ಸ್ವಂತ ಬಿಸ್ನೆಸ್ ಮಾಡ್ತಾರೆ ಸರ್. ಸ್ವಂತ ಬಿಸ್ನೆಸ್ ಮಾಡ್ತಾರೆ, ಸ್ವಂತ ಮನೆ ಇದೆ ವಾಸಕ್ಕೆ, ಮನೆ ಬಾಡಿಗೆ ಬರುತ್ತೆ. ರಾಘವೇಂದ್ರ ಅಂತ, 42 ಏಜ್.
ಯಾವ ಕ್ಯಾಸ್ಟು?
ಬ್ರಾಹ್ಮಣರು.
ಮದುವೆ ಆಗಿದೆಯಾ?
ಇಲ್ಲ.
ಮೊದಲನೇ ಮದುವೆ?
ಹ್ಞೂ.
ಮನೆಗಿನೇ ಇದೆ.
ಮನೆ ಇದೆ.
ಈಗ ನಿಮ್ಮ ಕಮ್ಯುನಿಟಿಯಲ್ಲೇ ಹುಡುಗಿ ಬೇಕಾ ಅಥವಾ ಯಾವುದೇ ಕಮ್ಯುನಿಟಿ ಆದರೂ ಆಗುತ್ತಾ?
ಕೆಲಸ ಏನು ಮಾಡ್ತಾರೆ?
ಮೊದಲನೇ ಪ್ರಶಸ್ತಿ ಕಮ್ಯುನಿಟಿಲಿ ಬೇಕು, ಇಲ್ಲ ಅಂದ ಪಕ್ಷದಲ್ಲಿ ಬೇರೆದಕ್ಕೆ ಆದ್ಯತೆ ಇದೆ.
ಸಸ್ಯಾಹಾರಿ ಕಮ್ಯುನಿಟಿ.
ಸಸ್ಯಾಹಾರಿ.
ಹೌದ್ರಿ, ಸಸ್ಯಾಹಾರಿ.
ಸಸ್ಯ ಆದರೆ ಅದನ್ನು ಆಗುತ್ತೆ.
ಆಮೇಲೆ ವಿಚ್ಛೇದನ ಪಡೆದವ್ರದ್ದು ಆಗತ್ತೆ, ಇದೇ ಆಗ್ಬೇಕು.
ಹ್ಞೂ ಸರ್, ಆಗತ್ತೆ ಸರ್.
ಆಗತ್ತೆ, ಎರಡನೇ ಪುನರ್ವಿವಾಹ ಆದದ್ದು ಆಗುತ್ತೆ.
ಹ್ಞೂ, ಆದರೆ ಮಕ್ಕಳಿರಬಾರ್ದು.
ಓಕೆ, ಅದು ಮೆನ್ಷನ್ ಮಾಡಿಬಿಡಿ ನೀವು.
ಹ್ಞೂ ಸರ್.
ಅಲ್ಲಿ ನೆಕ್ಸ್ಟ್ ಟೈಮ್ ಈಗ ನಿನ್ನೆ ಬರ್ಲಿಲ್ದವ್ರು ಇವತ್ತಾಯ್ತು ಅಂದ್ರೆ ಅದು ಗೊತ್ತಾಗತ್ತೆ ಆಲ್ಮೋಸ್ಟು.
ಸರ್ ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ ಓಕೆ. ಇಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಇಲ್ಲಮ್ಮ.
ಇಲ್ಲ ಇಲ್ಲ.
ಎದುರುಗಡೆನೂ ಹುಡುಗರು ಇರ್ತಾರೆ, ಹುಡುಗರು ಇರ್ತಾರೆ.
ಅದೇ ಅವ್ರಿಗೆ ಹೇಳಿದ್ರಲ್ಲ, ನಮ್ದು ಶಿವಮೊಗ್ಗನೇ.
ಎದುರ ಬದ್ರ ನಿಮ್ಮ ಹೊಂದಾಣಿಕೆ ನೀವು ಮಾಡಿ.
ಸೊ ನಮ್ಮ ಮಮ್ಮಿ ಅಪ್ಪಾಜಿ ನಾವು ಬಂದಿದ್ದು ಇಲ್ಲಿ ಫಂಕ್ಷನ್ ಬಂದಲ್ಲ, ಸೊ ಹಾಗೆ ನೋಡ್ಕೊಂಡು ವಿಸಿಟ್ ಮಾಡ್ಕೊಂಡು ಹೋಗೋಣ.
ಓಕೆ.
ಒಳ್ಳೆಯದು, ಒಳ್ಳೆ ಕೂತ್ಕೊಳ್ಳಿ.
ಇನ್ಯಾರಿದ್ದೀರಿ? ಹೌದು, ನಿಮ್ಮ ಪರಿಚಯ.